ಗೌರಿಬಿದನೂರು ತಾಲೂಕಿನ ಅಲಕಾಪುರ ಗ್ರಾಮದ ಶ್ರೀ ಚನ್ನಸೋಮೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಪ್ರಯುಕ್ತ ಆಯೋಜಿಸಿದ್ದ ಜಾನುವಾರುಗಳ ಜಾತ್ರೆಯಲ್ಲಿ ಉತ್ತಮ ರಾಸುಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ ಅವರು, ಸೋಮೇಶ್ವರ ದನಗಳ ಜಾತ್ರೆ ಹಿಂದೆ ವೈಭವವಾಗಿ ನಡೆಯುತ್ತಿತ್ತು. ಮೊದಲು ದನ ಇಲ್ಲದ ಮನೆಗೆ ಗೌರವ ಇರುತ್ತಿರಲಿಲ್ಲ. ಎಲ್ಲರ ಮನೆಗಳಲ್ಲಿ ಸಾಕಲಾಗುತ್ತಿತ್ತು. ಆದರೆ ಇಂದು ದನಗಳನ್ನು ಮೇಯಿಸುವವರ ಸಂಖ್ಯೆಯೇ ಕಡಿಮೆಯಾಗಿದೆ ಎಂದರು. ಟ್ರ್ಯಾಕ್ಟರ್ ಸೇರಿದಂತೆ ಇನ್ನಿತರ ಯಂತ್ರಗಳು ಬಂದ ಮೇಲೆ ಕೃಷಿ ಯಾಂತ್ರೀಕರಣಗೊಂಡಿದೆ. ಇದರ ನಡುವೆಯೂ ಹಲವು ಕಷ್ಟಗಳೊಂದಿಗೆ ದೇಶಿ ತಳಿ ರಾಸುಗಳನ್ನು ಸಾಕಿ ಸಲಹುತ್ತಿರುವ ರೈತರನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕೆಂದರು.
ಇವತ್ತಿನ ದಿನ ಶ್ರೀ ಚನ್ನಸೋಮೇಶ್ವರ ದೇವರ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ದನಗಳ ಜಾತ್ರೆಯನ್ನು ಈ ವರ್ಷ ಏರ್ಪಡಿಸಿದ್ರಿ. ಅನೇಕ ವರ್ಷಗಳ ಗ್ಯಾಪ್ ನಂತರ ಏರ್ಪಡಿಸಿದ್ರಿ. ನಮ್ಮ ಹಿಂದಿನ ವರ್ಷಗಳ ವೈಭವವಾಗಿ ನಡೀತಾ ಇತ್ತು ಅಂತ ಕೇಳ್ಪಟ್ಟಿದ್ದೀನಿ. ದನಗಳ ಜಾತ್ರೆ ಅಂದರೆ ಸೋಮೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ದನಗಳ ಜಾತ್ರೆ ಅಂದರೆ ಬಹಳ ವೈಭವವಾಗಿ ಇಲ್ಲಿಂದ ಗೇಟಿನವರೆಗೂ ಕೂಡ ದನಗಳನ್ನು ಕಟ್ತಾ ಇದ್ರು. ಅಷ್ಟು ವೈಭವ ನಡೀತಾ ಇತ್ತು ಅಂತ ಕೇಳ್ಪಟ್ಟಿದ್ವಿ. ಆದರೆ ಈಗ ಆಧುನಿಕ ಟ್ರ್ಯಾಕ್ಟರ್ಗಳು ಬಂದಾದ ಮೇಲೆ ಎಲ್ಲರೂ ಕೂಡ ಯಾಂತ್ರಿಕ ಬದುಕೇ ಯಾಂತ್ರಿಕೃತವಾಗಿದೆ. ಅದರಿಂದ ಎಲ್ಲರೂ ಟ್ರ್ಯಾಕ್ಟರ್ಗಳು ಇವೆಲ್ಲ ಉಪಯೋಗಿಸೋದ್ರಿಂದ ದನಗಳಿಂದ ವ್ಯವಸಾಯ ಮಾಡೋದು ಕಡಿಮೆ ಆಗಿದೆ. ಅದರಿಂದ ಈ ಕಾಲದಲ್ಲಿ ದನಗಳು ಕಟ್ಟೋರೇ ಇಲ್ಲ. ನಾನು ನಮ್ಮ ಹಳ್ಳಿಗೆ ಹೋಗ್ತೀನಿ. ನಮ್ಮ ಹಳ್ಳಿಗೆ ಹೋದರೆ ಮೊದಲೆಲ್ಲ ಪ್ರತಿಯೊಂದು ಮನೇಲೂ ಒಂದೊಂದು ಜೋಡಿ ಎತ್ತುಗಳಿರ್ತಾ ಇದ್ವು. ಯಾರ ಮನೇಲಿ ಎತ್ತಿಲ್ಲ ಅಂತಂದರೆ ಅವಮಾನ ನಂಗೆ ಪರಿಸ್ಥಿತಿ ಇತ್ತು. ಅವ್ರ ಮನೇಲಿ ದನ ಇಲ್ಲ ಅಂದರೆ ಅವಮಾನ.
ಇನ್ನು ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಪೂರ್ವಿಕರ ಕಾಲದಲ್ಲಿ ಮನೆಯ ಸಾಕು ಪ್ರಾಣಿಗಳನ್ನು ಕುಟುಂಬದ ಸದಸ್ಯರಂತೆ ಕಾಣುತ್ತಿದ್ದರು. ಆದರೆ ಈಗ ಯಾಂತ್ರೀಕರಣಗೊಂಡು ಬಿಟ್ಟಿದೆ. ಜೀವನ ಯಾಂತ್ರೀಕರಣ ಆಗಬಾರದು. ನಾವು ಆಧುನಿಕ ರೈತರಾಗುವುದು ತಪ್ಪಲ್ಲ, ಆದರೆ ನಮ್ಮ ದೇಶೀಯತೆ ಬಿಟ್ಟುಕೊಡಬಾರದೆಂದರು. ತಾಲೂಕಿನ ವಿವಿಧ ಗ್ರಾಮಗಳಿಂದ ವಿಶೇಷವಾಗಿ ಅಲಂಕೃತಗೊಂಡು ಬಂದಿದ್ದ ರಾಸುಗಳನ್ನು ವೀಕ್ಷಿಸಿ ಉತ್ತಮ ರಾಸುಗಳಿಗೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕುಂಟಚಿಕ್ಕನಹಳ್ಳಿ ಸೀನಪ್ಪ ಪ್ರಥಮ, ಅಲಕಾಪುರದ ಕುಶಾಲ್ ಕುಮಾರ್ ದ್ವಿತೀಯ ಹಾಗೂ ಸಾದಿಕ್ ಪಾಷಾ ತೃತೀಯ ಬಹುಮಾನ ಪಡೆದರು. ಇನ್ನು ಈ ಸಂದರ್ಭದಲ್ಲಿ ಬಿಜಿ ವೇಣುಗೋಪಾಲ್ ರೆಡ್ಡಿ, ಹನುಮೇನಹಳ್ಳಿ ನಾರಾಯಣಸ್ವಾಮಿ, ಎಂ ನರಸಿಂಹಮೂರ್ತಿ, ಅಬ್ದುಲ್ಲಾ, ಪ್ರಭು ಮತ್ತಿತರರು ಹಾಜರಿದ್ದರು. R Manjunath, CTV news, Gauribidanur.